ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ನನ್ನ ಹೆಸರು ಇಮಾಮ್ ಸಾಹೇಬ್. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪದವೀಧರ ಸಹಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಘಟ್ಟಗಳು ನವೋದಯ, ಪ್ರಗತಿಶೀಲ, ನವ್ಯ ಹಾಗೂ ದಲಿತ ಸಾಹಿತ್ಯ. ದಲಿತ ಸಾಹಿತ್ಯ ಎಂದರೆ ಶೋಷಣೆಗೆ ಒಳಗಾದ ಸಮುದಾಯದ ನೋವನ್ನು ಬಿಂಬಿಸುವ ಸಾಹಿತ್ಯ. ಇದನ್ನು ಬಾಯಿಲ್ಲದವರ ಬಾಯಿ ಎಂದು ಸಹ ಕರೆಯುತ್ತಾರೆ. Baraguru Ramachandrappa, doctor Siddalingaiah, B T Lalitha Nayak, Devanur Mahadevappa, Aravinda Malagatti, Chennanna Walikar, Kum Veerabhadrappa ಹೀಗೆ ಹಲವು ಕವಿಗಳು ದಲಿತ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಇಂದು ನಾವು ಆರನೇ ತರಗತಿಯ ನೀ ಹೋದ ಮರುದಿನ ಪದ್ಯವನ್ನು ಬರೆದ ಚೆನ್ನಣ್ಣ ವಾಲಿಕರ್ ಅವರ ಬಗ್ಗೆ ತಿಳಿಯೋಣ. ಇವರು ಗುಲ್ಬರ್ಗ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಶಂಕರವಾಡಿಯಲ್ಲಿ ಜನಿಸಿದರು. ಇವರ ಕವನ ಸಂಕಲನಗಳು ಮರದ ಮೇಲಿನ ಗಾಳಿ, ಧಿಕ್ಕಾರದ ಹಾಡುಗಳು. ಕಥಾ ಸಂಕಲನಗಳು ಹೆಪ್ಪುಗಟ್ಟಿದ ಸಮುದ್ರ, ಕಪ್ಪು ಕತೆಗಳು, ಕುತ್ತದಲ್ಲಿ ಕುದ್ದವರ ಕತೆಗಳು. ಇವರು ರಚಿಸಿದ ಪ್ರಮುಖ ನಾಟಕಗಳೆಂದರೆ ಟೊಂಕದ ಕೆಳಗಿನ ಜನ, ತಲೆ ಹಾಕುವವರು, ಅವಿವೇಕಿ ರಾಜನ ಕತೆ. ಕಾದಂಬರಿಗಳು ಒಂದು ಹೆಣ್ಣಿನ ಒಳ ಜಗತ್ತು, ಕೋಟೆ ಬಾಗಿಲು, ಗ್ರಾಮ ಭಾರತ ಮುಂತಾದ ಸಾಹಿತ್ಯ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಸ್ತುತ ನೀ ಹೋದ ಮರುದಿನ ಪದ್ಯವು ದಲಿತರ ಶೋಷಣೆ ನೋವುಗಳನ್ನು ಹೊರಹೊಮ್ಮಿಸುತ್ತದೆ. ಅನಾದಿ ಕಾಲದಿಂದಲೂ ದಲಿತ ವರ್ಗ ಶೋಷಣೆಗೆ ಒಳಗಾಗುತ್ತಾ ಬಂದಿದೆ. ಸ್ವತಂತ್ರ ಬಂದು ಎಪ್ಪತ್ತೈದು ದಶಕಗಳೇ ಕಳೆದರೂ ಸಹ ಇನ್ನೂ ಅವರ ಜೀವನ ಬದಲಾಗಿಲ್ಲ ಎಂಬ ನೋವಿದೆ. ಬದಲಾವಣೆಯ ಗಾಳಿ ಬೀಸಲಿ, ದಲಿತರ ಬಾಳು ಹಸನಾಗಲಿ ಎಂಬುದು ಪ್ರಸ್ತುತ ಪದ್ಯಭಾಗದ ಆಶಯವಾಗಿದೆ.
ನೀ ಹೋದ ಮರುದಿನ ಮೊದಲಂಗೆ ನಂಬದುಕೋ ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ.
ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದು ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಪ್ರತಿನಿತ್ಯ ಎದ್ದಾಗ ನಮ ಸುದ್ದಿ ಸಂಭ್ರಮವು ತೇಕುವುದು ತಪ್ಪಿಲ್ಲ ನಮಗ, ತೇಕುವುದು ತಪ್ಪಿಲ್ಲ ನಮಗ. ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು ಉರಿಯಚ್ಚಿ ಬಿಡುತ್ತಾರೆ ಒಳಗ, ಉರಿಯಚ್ಚಿ ಬಿಡುತ್ತಾರೆ ಒಳಗ, ಉರಿಯಚ್ಚಿ ಬಿಡುತ್ತಾರೆ ಒಳಗ. ಕೈಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು ಕಳಕೊಂಡ ಬರುಡು ಗಿಡ ನಾವು, ಕಳಕೊಂಡ ಬರುಡು ಗಿಡ ನಾವು. ಮೈ ತುಂಬ ಮನ ತುಂಬ ಸಿಕ್ಕವರ ಮುಖ ಮುದ್ರೆ ಚೀರಾಟ ಹಾರಾಟ ಸಾವೋ, ಚೀರಾಟ ಹಾರಾಟ ಸಾವು.
ಓಂ ನಮಃ ಶಿವ ನಮಃ ಶಿವಾಯ.
ಅಛೂತ್ ಬಾಲಕ್. ಹೋಗ್ಬಾರೋ ದಾರಿಯಲ್ಲಿ ಅಡುಗಾಲುಗಳು ಸೇರಿ ಮುಳುಕಲ್ಲು ಆಶಾವ ಪೂರ, ಮುಳುಕಲ್ಲು ಆಶಾವ ಪೂರ. ಹೆಚ್ಚಿಗೆ ಬೆಳೆದವರ ಉಳಿದವರ ಜೀವಗಳು ಹಗಲಾಗ ಒಡದಾರ ಟಾರ, ಹಗಲಾಗ ಒಡದಾರ ಟಾರ, ಹಗಲಾಗ ಒಡದಾರ ಟಾರ.
ಎಷ್ಟಂತ ಉರಿತಾರ, ಎಷ್ಟಂತ ಅರಿತಾರ, ತಾಳೋದಕ್ಕೂ ಮಿತಿಯುಂಟು ಇಲ್ಲಿ, ತಾಳದಕ್ಕೂ ಮಿತಿಯುಂಟು ಇಲ್ಲಿ. ತಾಳಿ ತಾಳಿಯು ಒಮ್ಮೆ ಚೇಳಾಗಿ ಕುಟುಕುವನು ಸಾಮಾನ್ಯನಲ್ಲೋ ಬಡಜೀವಿ, ಸಾಮಾನ್ಯನಲ್ಲೋ ಬಡಜೀವಿ, ಸಾಮಾನ್ಯನಲ್ಲೋ ಬಡಜೀವಿ. ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ. ಅಷ್ಟು ಒದ್ದಾಡಿದಕ್ಕೆ ಹಿಂಗೈತೆ ನಂ ಬದುಕು, ತಿಳಿಯೀತೆ ಈಗಾದ್ರೂ ತಮ್ಮ, ತಿಳಿಯೀತೆ ಈಗಾದ್ರೂ ತಮ್ಮ, ತಿಳಿಯೀತೆ ಈಗಾದ್ರೂ ತಮ್ಮ, ತಿಳಿಯೀತೆ ಈಗಾದ್ರೂ ತಮ್ಮ.
ಈ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.